ಆತ್ಮೀಯ ವೀರಶೈವ ಸಮಾಜದ ಮುಖಂಡರುಗಳೇ, ಈಗಾಗಲೇ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ವೈ.ರಾಮಪ್ಪನವರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿದ್ದಾರೆ ಅಂತಂದು ಎಲ್ಲ ವೈರಲ್ ಹಬ್ಬಿದೆ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ತಮ್ಮೆಲ್ಲರಿಗೂ ಹೇಳ್ತಿದ್ದೀನಿ, ಬಿಜೆಪಿ ಭಾರತೀಯ ಜನತಾ ಪಾರ್ಟಿಗೆ ಅಪ್ಲಿಕೇಶನ್ ಹಾಕಿಲ್ಲ, ಅವ್ರು ಸೇರ್ಪಡೆನಾಗಿಲ್ಲ. ಅವರು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಗಾಯತ್ರಿ ಸಿದ್ದೇಶ್ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಅವರು ವೈಯಕ್ತಿಕ ಅಭಿಪ್ರಾಯ. ಆದರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯಕ್ಕಾಗಲಿ ಇಲ್ಲಿಗೆ ಬಂದು ಅವರು ಸೇರ್ಪಡೆಗೆ ಮನವಿಯನ್ನು ಕೊಟ್ಟಿಲ್ಲ. ಅಧ್ಯಕ್ಷರಾಗಿರಲಿ, ನಾವು ಪ್ರಧಾನ ಕಾರ್ಯದರ್ಶಿ ಆದರೂ ಕೂಡ ಇಲ್ಲೇನು ಮನವಿ ಕೊಟ್ಟಿಲ್ಲ. ಸುಮ್ಮನೆ ವಿರೋಧ ಪಕ್ಷದವರು ಸುಳ್ಳನ್ನು ಹಬ್ಬಿಸಿ ಸಮಾಜದ ಮುಖಂಡರಿಗೆ ಗೊಂದಲವನ್ನು ಸೃಷ್ಟಿಸ್ತಾ ಇದ್ದಾರೆ. ವೀರಶೈವ ಮುಖಂಡರಲ್ಲಿ ನಾನು ಮನವಿ ಮಾಡ್ತಿದ್ದೀನಿ, ಯಾರು ದೃಷ್ಟಿಗಿಡಂಥ ಅವಶ್ಯಕತೆ ಇಲ್ಲ. ಅವ್ರು ನಮ್ಮ ಪಾರ್ಟಿಗೆ ಸೇರ್ಪಡೆನೂ ಆಗಿಲ್ಲ. ಇವರಿವರ ವಿರೋಧ ಪಕ್ಷದವರು ಅವರು ಕೆಲವು ಮುಖಂಡರುಗಳಿಗೆ ಹೇಳಿ ಹಲವಾರು ಆಡಿಯೋ ವಿಡಿಯೋಗಳನ್ನು ವೈರಲ್ ಮಾಡ್ತಿದ್ದಾರೆ. ಇಲ್ಲಿಗೆ ತಡೆ ಹಿಡಬೇಕು. ಯಾಕಂದ್ರೆ ನಾನು ಒಬ್ಬ ವೀರಶೈವ ಸಮಾಜದ ಮುಖಂಡನಾಗಿ ಹೇಳ್ತಿದ್ದೀನಿ, ಎಲ್ಲರೂ ಅವಶ್ಯಕತೆ ಇದೆ. ಎಲ್ಲ ಸಮಾಜದ ಮುಖಂಡರು ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಸುಮ್ಮನೆ ಗೊಂದಲಗಳಿಗೆ ಕಿವಿ ಕೊಡದೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ತಾವೆಲ್ಲ ವೀರಶೈವ ಸಮಾಜದ ಮುಖಂಡರು ಬೆಂಬಲ ಸೂಚಿಸ್ಬೇಕಂತಂದು ತಮ್ಮಲ್ಲಿ ಮನವಿ ಮಾಡ್ತೀವಿ.